ಹಾಯ್, ಹಲೋ, ನಮಸ್ಕಾರ ಎಲ್ರಿಗೂ. Welcome back to my YouTube channel. ಇವತ್ತು ಮತ್ತೆ ಚಿಕ್ಕಪೇಟೆಗೆ ಹೋಗ್ತಾ ಇದ್ದೀನಿ. ತುಂಬ ಜನ orders ಕೊಟ್ಟಿದ್ದರು silver beads jewelry ನ ತೊಗೊಬರೋಕ್ಕೆ ಅಂತ. ಹಾಗಾಗಿ ಇವತ್ತು ಹೋಗ್ತಾ ಇದ್ದೀನಿ. ಇವತ್ತು ಒಬ್ಬಳೇ ಹೋಗ್ತಾ ಇದ್ದೀನಿ. ಪಾಪುನ ಮನೇಲೇ ಬಿಟ್ಟು ಹೋಗ್ತಾ ಇದ್ದೀನಿ. ನಂದೀಪ್ ಇದ್ದರು ಮನೇಲಿ, ವರ್ಕ್ ಫ್ರಮ್ ಹೋಮ್ ಮಾಡ್ತಾಯಿದ್ರು. ಹಾಗಾಗಿ ಪಾಪುನ ಮನೇಲೇ ಬಿಟ್ಟು ಬಂದೆ. ಅಲ್ಲಿ ಹೋಗಿ ಜ್ಯುವೆಲ್ರಿ ಎಲ್ಲನೂ ತೊಗೊಂಡು ಹೇಗಿರುತ್ತೆ ಏನು ಅಂತೆಲ್ಲನೂ ನಿಮ್ಗೆ ತೋರಿಸ್ತೀನಿ. ಹತ್ತತ್ರ 10 ಆರ್ಡರ್ಸ್ಗಳಿದ್ದಾವೆ ಇವತ್ತು. 10, ಅಲ್ಲಿ ಹೋದ್ಮೇಲೆ ಇನ್ನೂ ಜಾಸ್ತಿ ಆಗ್ಬೋದು. ಎಲ್ಲರೂ ಕೂಡ ಬೀಡ್ಸ್ ಜ್ಯುವೆಲ್ರಿನೇ, ಸಿಲ್ವರು, ಮೆರೂನು ಎಲ್ಲ ಥರದ್ದು ಆರ್ಡರ್ಸ್ನ ಕೊಟ್ಟಿದ್ದಾರೆ. ಅಲ್ಲಿ ಹೋಗಿ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಮೆಟ್ರೋದಲ್ಲಿ ಹೋಗ್ತಾ ಇದ್ದೀನಿ. ಅಲ್ಲಿಂದ ಹತ್ತಿರನೇ, 1 ಕಿಲೋಮೀಟ್ರ್ ಹತ್ತತ್ರ ಆಗ್ಬೋದು. ಅಲ್ಲಿ ಹೋಗಿ ಮಾಪ್ ಪಿಕ್ಸ್ ಎಲ್ಲನೂ ತೊಗೊಂಡು ಅವ್ರಿಗೆಲ್ಲರಿಗೂ ಶೇರ್ ಮಾಡಿ ಅವ್ರು ಯಾವ್ದು ಸೆಲೆಕ್ಟ್ ಮಾಡ್ತಾರೆ ಮತ್ತು ಬೀಡ್ಸ್ ಎಲ್ಲನೂ ತೋರಿಸಿ ಯಾವ್ದು ಬೇಕು ಅಂತ ಅದನ್ನು ಇನ್ನೊಂದು ಕಡೆ ತೊಗೊಂಡೋಗಿ ಎಣಿಸ್ಬೇಕು. ಇವಾಗ 12 ಓ ಕ್ಲಾಕು. ಸಂಜೆ ಮನೆಗೆ ಬರೋದು ಎಷ್ಟೊತ್ತಾಗುತ್ತೋ ಗೊತ್ತಿಲ್ಲ. ಅಲ್ಲಿ ಹೆಣಿಯೋಕ್ಕೆ, ಒಂದು ಹೆಣಿಯೋಕ್ಕೆ ಹತ್ತತ್ರ 1 ಅವರ್ ಬೇಕು. ಸೊ ಎಲ್ಲನೂ ಅಪ್ಡೇಟ್ ಮಾಡ್ತೀನಿ, ಸ್ಕಿಪ್ ಮಾಡದೆ ಫುಲ್ ವೀಡಿಯೋ ನೋಡಿ. ಸೊ ಇವಾಗ ಬಂದೆ. ಪ್ರತಿಯೊಬ್ಬರಿಗೂ ಕೂಡ ನಾನು ಫೋಟೋ ಕಳಿಸಿ ಅವ್ರು ಯಾವ್ದು ಸೆಲೆಕ್ಟ್ ಮಾಡ್ತಾರೆ ಅದನ್ನೇ ಫೈನಲೈಸ್ ಮಾಡ್ತಾಯಿದ್ದೆ. ಮತ್ತು ಒಬ್ಬೊಬ್ಬರು ನಿಮ್ಮ ಸೆಲೆಕ್ಷನ್ನು ಅಂತಲೂ ಹೇಳೋರು. ಸೊ ಹಾಗಾಗಿ ನಾನು ಯಾವ್ದು ಇಷ್ಟ ಆಗುತ್ತೋ ಅದನ್ನು ಸಜೆಸ್ಟ್ ಮಾಡ್ತಾಯಿದ್ದೆ. ನಾನು ಲಾಸ್ಟ್ ಟೈಮ್ ಈ ಥರ ಎಲಿಫೆಂಟ್ ಡಿಸೈನ್ದು ಅವರಿಗೆ ಹೇಳಿ ಮಾಡಿಸಿದ್ದೆ. ಹಾಗೆ ಈ ಥರ ಮೂರು ಮೂರು ಮಾಪ್ಸ್ ಇರುತ್ತಲ್ಲ, ಅದನ್ನು ಕೂಡ ತೋರಿಸ್ತಾಯಿದ್ರು. ಒಬ್ಬೊಬ್ಬರು ಈ ಥರ ಮಾಪ್ ಡಿಸೈನ್ ಹೇಳ್ದವರು ಇದನ್ನು ಫೋಟೋ ನೋಡಿಬಿಟ್ಟು ಇದನ್ನು ಸೆಲೆಕ್ಟ್ ಮಾಡಿದರು. ಮತ್ತು ಇದಕ್ಕೆ ಯಾವ ಬೀಡ್ಸ್ ಹಾಕಿಸ್ಬೇಕು ಅಂತ ಒಬ್ಬೊಬ್ರಿಗೆ ಕನ್ಫ್ಯೂಷನ್ ಆಗುತ್ತಲ್ಲ, ಸೊ ಹಾಗಾಗಿ ಒಂದೊಂದ್ರ ಮೇಲೂ ಇಟ್ಟು ಯಾವ ಕಲರ್ ಚೆನ್ನಾಗಿ ಕಾಣಿಸುತ್ತೆ ಅಂತ ಅಂದ್ಬಿಟ್ಟು ಅವ್ರಿಗೆ ತೋರಿಸ್ತಾ ಇದ್ದೆ. ತುಂಬಾ ಚೆನ್ನಾಗಿತ್ತು ಈ ಸಲ ಡಿಸೈನ್ಸ್ ಎಲ್ಲ. ಅಂದರೆ ಸುಮಾರು ಜನ ಎಲಿಫೆಂಟ್ ಡಿಸೈನ್ನೇ ತೊಗೊಂಡ್ರು. ಅಂದರೆ 4 ಲೈನ್ಸಲ್ಲಿ ಎಲಿಫೆಂಟ್ ಡಿಸೈನು ಈ ಸಲ ಹೊಸದಾಗಿ ಬಂದಿತ್ತು. ನಾನು ಹೇಳಿ ಮಾಡಿಸಿದ್ರಿಂದ ಅದು ತುಂಬ ಜಾಸ್ತಿ ತರಿಸಿದ್ರು ಅದನ್ನು. ಹಾಗಾಗಿ ಆಲ್ಮೋಸ್ಟ್ ಈ ಸಲ ಎಲಿಫೆಂಟ್ ಡಿಸೈನ್ನೇ ಎಲ್ಲರಿಗೂ ಮಾಡಿಸಿದ್ದು. ಇವಾಗ ಅದನ್ನೆಲ್ಲನೂ ತಗೊಂಡು ಇಲ್ಲಿ ಹೆಣ್ಸೋಣ ಅಂತ ಅಂದ್ಬಿಟ್ಟು ಬಂದೆ. ಸೊ ಎಲ್ಲನೂ ತಗೊಂಡು ಅದನ್ನೆಲ್ಲ ಎಣ್ಸೋಕ್ಕೆ ಅಂತ ಬಂದೆ. ಈ ಸಲ ಬೇರೆ ಕಡೆನೇ ಎಣಿಸ್ತಾ ಇದ್ದೀನಿ. ಲಾಸ್ಟ್ ಟೈಮ್ ಎಣ್ಸಿದ್ನಲ್ಲ, ಅವರು ಕೂಡ ಚೆನ್ನಾಗೇ ಮಾಡ್ತಾರೆ ಸರ ಎಲ್ಲನೂ. ಬಟ್ ನಾನು ಸಿಲ್ವರ್ ತಗೊತೀನಲ್ಲ, ಅವರು ಎಲ್ಲನೂ ಇಲ್ಲಿಗೆ ಕಳಿಸಿದ್ರು, ಬೇಗ ಮಾಡಿಕೊಡ್ತಾರೆ, ಕುತ್ಕೊಳ್ಳೋಕ್ಕೂ ಎಲ್ಲ ಜಾಗ ಇರುತ್ತೆ ಹೋಗಿ ಅಂತ ಅಂದ್ಬಿಟ್ಟು. ಲಾಸ್ಟ್ ಟೈಮ್ ಎಲ್ಲ ನನಗೆ ಫಸ್ಟ್ ಫಸ್ಟ್ ಅಲ್ವಾ, ಅಷ್ಟಾಗಿ ಐಡಿಯಾ ಬರ್ತಾ ಇರಲಿಲ್ಲ ಯಾವ ಥರ ಥ್ರೆಡ್ ಹಾಕಿಸ್ಬೇಕು ಬ್ಯಾಕ್ ಸೈಡಿಗೆಲ್ಲ ಅಂತ ಅಂದ್ಬಿಟ್ಟು. ಸೊ ಹಾಗಾಗಿ ಈ ಸಲದಿಂದ ಸ್ವಲ್ಪ ಐಡಿಯಾ ಬಂದಿದೆ. ಬ್ಯಾಕ್ ಸೈಡೆಲ್ಲ ನಾರ್ಮಲ್ ರಿಮೂವ್ ಮಾಡ್ತಾರಲ್ಲ, ಆ ಥರದ್ದು ಹಾಕ್ಸಿದ್ದೆ ಲಾಸ್ಟ್ ಟೈಮು. ಬಟ್ ಈ ಟೈಮು ಯಾವ ಕಲರ್ ಸರ ಇರುತ್ತೋ ಅದೇ ಕಲರ್ ಥ್ರೆಡ್ನೇ ಹಾಕೊಟ್ರು ಇವರು. ಅದಕ್ಕೆ ಸ್ವಲ್ಪ ಎಕ್ಸ್ಟ್ರಾ ಚಾರ್ಜ್ ಆಯಿತು ಲಾಸ್ಟ್ ಟೈಮಿಗಿಂತ. ಬಟ್ ತುಂಬ ಚೆನ್ನಾಗಿ ಬಂತು ಸರಗಳು. ನಾನು ನಿಮಗೆ ಲಾಸ್ಟಲ್ಲಿ ತೋರಿಸ್ತೀನಿ ಹೆಂಗಿರತ್ತೆ ಅಂತ ಅಂದ್ಬಿಟ್ಟು. ನಾವು ಅನ್ಕೋಬೋದು ಇಷ್ಟು ಈಸಿದಕ್ಕೆ 500 ರುಪೀಸ್ ಕೊಡಬೇಕಾ ಅಂತ ಅಂದ್ಬಿಟ್ಟು. ಬಟ್ ಈ ಕೆಲಸ ತುಂಬಾ ಕಷ್ಟ. ಒಂದೊಂದು ಪೋಣ್ಸಕ್ಕೂ ನಿಮಗೆ ಹತ್ತತ್ರ ಒನ್ ಅವರೇ ಆಗಿಬಿಡತ್ತೆ, 1 ಅವರ್, ಹಾಫ್ ಆನ್ ಅವರು. ಹಾಗೆ ಅಲ್ಲಿ ಇನ್ನೊಬ್ಬರು ಈ ಥರ ಹೆಣ್ಸಿದ್ರು, ನಂಗೆ ಇದು ಇಷ್ಟ ಆಯಿತು ಅಂತ ಅಂದ್ಬಿಟ್ಟು ಒಂದು ವೀಡಿಯೋ ಮಾಡಿಕೊಂಡೆ. ಒಂದೊಂದು ರೆಡಿ ಆದಾಗಲೂ ಹಾಕ್ಕೊಂಡು ನಾನು ನೋಡ್ತಾ ಇದ್ದೆ ಹೆಂಗೆ ಕಾಣಿಸುತ್ತೆ ಅಂತ ಅಂದ್ಬಿಟ್ಟು. ಎಷ್ಟು ಗ್ರ್ಯಾಂಡಾಗಿ ಕಾಣಿಸ್ತಾ ಇದೆ, ನೀವೇ ನೋಡ್ಬೋದು. Elephant design, elephant design actually trending ಇದೆ ಇವಾಗ. ಸೊ ಹಾಗಾಗಿ ಎಲಿಫೆಂಟ್ ಡಿಸೈನ್ನೇ ಮಾಡಿಸಿದ್ದು. ಲಾಸ್ಟ್ ಟೈಮ್ ಹೋದಾಗ ನಾನು ಹಾಕಿರೋ ಟೀ ಶರ್ಟಿಗೆ ಈ ಥರ ಜ್ಯುವೆಲ್ರಿನ ಹಾಕಿದಾಗ ಅದಕ್ಕೆ ಅದು ಸೆಟ್ ಆಗ್ತಾ ಇರಲಿಲ್ಲ ಆ ಟೀ ಶರ್ಟಿಗೆ. ಸೊ ಹಾಗಾಗಿ ಈ ಸಲ ಯಾವ್ದು ಚೆನ್ನಾಗಿ ಕಾಣಿಸ್ಬೋದು ಅಂತ ನೋಡಿಬಿಟ್ಟೆ ಲೈಟಾಗಿರೋ ಕಲರ್ನೇ ಹಾಕ್ಕೊಂಡು ಹೋಗಿದ್ದೆ. ನೋಡಿ, ಇದಂತೂ ತುಂಬಾ ಸಖತ್ತಾಗಿ ಬಂತು. ಇದು ಐಡಿಯಾನೇ ಇರಲಿಲ್ಲ ಇಷ್ಟು ಚೆನ್ನಾಗಿ ಬರತ್ತೆ ಅಂತ. ಅವ್ರು ನನಗೆ ಆರ್ಡರ್ ಕೊಟ್ಟಿದ್ರಲ್ಲ, ಅವರು ಹೇಳಿದರು ಈ ಥರ ಎರಡೆರಡು ಮಾಪ್ ಹಾಕಿಸಿ ನನಗೆ ಅಂತ. ಹಾಕಿ ನೋಡಿದಾಗಲೇ ಗೊತ್ತಾಗಿದ್ದು ಇಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂತ. ಎಲ್ಲದು ಕೂಡ ಅಷ್ಟೇ ತುಂಬಾ ಗ್ರ್ಯಾಂಡಾಗಿ ಕಾಣಿಸುತ್ತೆ ಈ ಜ್ಯುವೆಲ್ರಿ ಎಲ್ಲ. ಟೀ ಶರ್ಟಲ್ಲಿ ಹಾಕ್ಬೋದು ನಾವು, ಬಟ್ ಸ್ಯಾರಿಗೆ ಹಾಕಿದಾಗ ಆ ಲುಕ್ಕೇ ಚೇಂಜ್ ಆಗುತ್ತೆ. ಈ 3 ಮಾಪ್ಸ್ ಇದೆಯಲ್ಲ, ಇದು ಕೂಡ ಅಷ್ಟೇ ತುಂಬ ಚೆನ್ನಾಗಿ ಬಂತು. ಇದು 3 ಲೈನ್ಸ್ ಬರುತ್ತೆ. ಗ್ರೀನು ಮೆರೂನು ಎಲ್ಲದೂ ಕೂಡ ಚೆನ್ನಾಗಿ ಕಾಣಿಸುತ್ತೆ. ಏನು ಮಾಡಬೇಕು ಅಂತ, ಒಂದು ಗ್ರೀನಲ್ಲಿ ಒಂದು ಮೆರೂನಲ್ಲಿ ಮಾಡಿಸಿ ಇಟ್ಕೊಂಡ್ಬಿಡ್ಬೇಕು, ಎಲ್ಲದಕ್ಕೂ ಹಾಕ್ಕೊಳ್ಬೋದು. ಇದು ನೋಡಿ ಗ್ರೀನ್ ಕಲರ್ಗೆ ಎಷ್ಟು ಚೆನ್ನಾಗಿದೆ ಅಂತ. ಗ್ರೀನ್ ತಗೊಂಡಾಗ ಅಯ್ಯೋ ಮೆರೂನ್ ತಗೋಬೇಕಿತ್ತ ಅನಿಸುತ್ತೆ, ಮೆರೂನ್ ತಗೊಂಡಾಗ ಗ್ರೀನ್ ತಗೊಬೋದಿತ್ತೇನೋ ಅಂತ ಅನಿಸುತ್ತೆ. ಸೊ ಹಾಗಾಗಿ ಎರಡು ತಗೊಂಡ್ರೆ ಆ ಕನ್ಫ್ಯೂಷನ್ ಇರಲ್ಲ. ಡಿಫ್ರೆಂಟ್ ಡಿಫ್ರೆಂಟ್ ಡಿಸೈನಲ್ಲಿ ಎರಡು ತಗೊಂಡ್ರೆ ಆಯಿತು. ಇದೆಲ್ಲನೂ ಕೊರಿಯರ್ ಮಾಡಿ ಅವ್ರಿಗೆ ತಲುಪಿದ ಮೇಲೆ ಅವ್ರು ಚೆನ್ನಾಗಿದೆ ಅಂತ ಹೇಳ್ತಾರಲ್ಲ, ಆವಾಗಲೇ ಸಮಾಧಾನ ಆಗೋದು. ಆ್ಯಕ್ಚುಲಿ ಫೈನಲೈಸ್ ಎಲ್ಲ ಅವರೇ ಮಾಡೋದು. ನನ್ನ ಫೋಟೋ ಕಳಿಸಿ ಬೀಡ್ಸ್ ಯಾವುದು ಅಂತ ಎಲ್ಲನೂ ಕೂಡ ಅವ್ರ ಹತ್ರ ಕನ್ಫರ್ಮೇಷನ್ ತಗೊಂಡ್ಮೇಲೆ ಮಾಡಿಸೋದು. ನಾನಾಗೇ ಯಾವುದನ್ನು ಮಾಡಿಸಲ್ಲ, ಬಟ್ ಸಜೆಷನ್ ಕೊಡ್ತೀನಿ, ಇದನ್ನು ತಗೊಳ್ಳಿ ಇದನ್ನು ತಗೊಳ್ಳಿ ಚೆನ್ನಾಗಿದೆ ಅಂತ ಅಂದ್ಬಿಟ್ಟು. ತುಂಬ ಜನ ನನ್ನ ಐಡಿಯಾಸ್ನ ಇಷ್ಟಪಡ್ತಾರೆ, ನೀವು ಚೆನ್ನಾಗಿ ಸೆಲೆಕ್ಟ್ ಮಾಡ್ತೀರಾ, ನೀವೇ ನೋಡಿ ಅಂತ ಹೇಳ್ತಾರೆ. ಬಟ್ ಅಂದ್ರೂ ಅವ್ರಿಗೆ ಪಿಕ್ ಕಳಿಸಿ ಅವರು ಹೇಳಿದ ಮೇಲೇ ನಾನು ಎಲ್ಲನೂ ಕೂಡ ತಗೊಳ್ಳೋದು. ನೋಡಿ ಇವಾಗ ಎಲ್ಲ ರೆಡಿ ಆಯಿತು. ನನ್ನ ಮೇಲೆ ನಂಬಿಕೆ ಇಟ್ಟು ಇಷ್ಟೊಂದು orders ನ ನನಗೆ ಕೊಡ್ತಾರೆ ಅಂತ ಅಂದ್ಕೊಂಡೇ ಇರಲಿಲ್ಲ. ಬಟ್ ಖುಷಿ ಆಯಿತು ಇದನ್ನೆಲ್ಲ ಮಾಡಿಸಿದ್ದು. ಅದನ್ನೆಲ್ಲ ಒಂದೊಂದು ಸಲನೂ ನೋಡೋಕ್ಕೆ ಎಷ್ಟು ಖುಷಿ ಆಗ್ತಾಯಿತ್ತು ಅಂತ ಅಂದರೆ, ಎಲ್ಲನೂ ನಾನೇ ಇಟ್ಕೊಬಿಡೋಣ ಅಂತ ಅನಿಸ್ತಾಯಿತ್ತು. ಯಾಕಂದರೆ ಹಂಗೆ ಅಲ್ವಾ, ಹೆಣ್ಮಕ್ಳಿಗೆ ಈ ಒಡವೆ ಅಂತ ಅಂದರೆ ಯಾರಿಗೆ ತಾನೇ ಇಷ್ಟ ಆಗಲ್ಲ. ನನಗೂ ಹಾಗೆ ಅನಿಸ್ತಾಯಿತ್ತು ಅಲ್ಲಿ. ಲಾಸ್ಟ್ ಟೈಮು ಅಡ್ಜಸ್ಟ್ಮೆಂಟ್ ಥ್ರೆಡ್ಡು ಅದನ್ನೆಲ್ಲ ನಾನು ಬೇರೆ ಕಡೆ ತೊಗೊಂಡೋಗಿ ಕೊಡ್ತಾಯಿದ್ದೆ. ಬಟ್ ಈ ಸಲ ಅಲ್ಲೇ ಎಲ್ಲನೂ ಸಿಕ್ತು. ಹಿಂದಗಡೆಗೆ ಹಾಕೋ ಹುಕ್ಕು ಮತ್ತು ಈ ಅಡ್ಜಸ್ಟ್ಮೆಂಟ್ ಥ್ರೆಡ್ಡು ಅದು ಕೂಡ ಕಲರ್ ಕಲರ್ದು ಎಲ್ಲದೂ ಕೂಡ ಇತ್ತು ಅಲ್ಲಿ. ಸೊ ಹಾಗಾಗಿ ಈ ಸಲ ಸ್ವಲ್ಪ ಜಾಸ್ತಿನೇ ಆಯಿತು ಅಮೌಂಟು.
ವಿಡಿಯೋ ಎಲ್ಲನೂ ನೋಡಿದ್ರಲ್ವಾ? ನಿನ್ನೆ ಚಿಕ್ಕಪೇಟೆಯಿಂದ ಬಂದು ವಿಡಿಯೋ ಕಂಟಿನ್ಯೂ ಮಾಡೋಣ ಅಂತ ಅಂದ್ಕೊಂಡಿದ್ದೆ, ಎಲ್ಲ ಸರಗಳನ್ನೂ ನಿಮ್ಗೆ ತೋರಿಸೋಣ ಅಂತ ಅಂದ್ಬಿಟ್ಟು. ಬಟ್ ಆಗಲೇ ಇಲ್ಲ, ಫುಲ್ ಸುಸ್ತಾಗಿ ಹೋಗ್ಬಿಟ್ಟಿತ್ತು. ನಾನು ಬಂದಾಗಲೇ 8:30, 8:45 ಏನೋ ಆಗ್ಬಿಟ್ಟಿತ್ತು. ಹಂಗಾಗಿ ಕಂಟಿನ್ಯೂ ಮಾಡಲಿಲ್ಲ. ಇವತ್ತು ಕಂಟಿನ್ಯೂ ಮಾಡ್ತೀನಿ. ನೆಕ್ಸ್ಟ್ ಡೇ ಅಂದರೆ ಇವತ್ತು ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಎಲ್ಲ ಸರಗಳನ್ನು ನಾನು ನಿಮಗೆ ಇವಾಗ ತೋರಿಸ್ತೀನಿ, ಯಾವ್ಯಾವ ಥರ orders ಕೊಟ್ಟಿದ್ರು, ಯಾವ್ಯಾವ ಥರ ಬಂದಿದೆ ಅಂತ. ನಿನ್ನೆ ವಿಡಿಯೋದಲ್ಲಿ ಅಂದರೆ ಅಲ್ಲಿದ್ದಾಗ ಒಂದು ಸ್ವಲ್ಪ ಮಾಡಿಕೊಂಡೆ, ಬಟ್ ಎಲ್ಲನೂ ಮಾಡ್ಕೊಂಡಿಲ್ಲ. ಇದರಲ್ಲಿ ಡೀಟೇಲಾಗಿ ನಾನು ನಿಮಗೆ ತೋರಿಸ್ತೀನಿ. ಯಾರ್ಯಾರು ಒಬ್ಬೊಬ್ಬರೇ ಎರಡೆರಡು ಸರಗಳನ್ನ ಆರ್ಡರ್ ಕೊಟ್ಟಿದ್ರು, ಒಬ್ಬರು 3 ಸರಗಳನ್ನ ಆರ್ಡರ್ ಕೊಟ್ಟಿದ್ರು. ಸೊ ಹಂಗಾಗಿ ನಿನ್ನೆ ಹತ್ತತ್ರ ಒಂದು 10-11 orders ಇತ್ತು ನನಗೆ, ಅಂದರೆ ತಗೊಬನ್ನಿ ಅಂತ ಹೇಳಿದ್ರು 10-11 ಜನ. ಸೊ ಅದೆಲ್ಲನೂ ನಾನು ನಿಮಗೆ ತೋರಿಸ್ತೀನಿ ಇವಾಗ ಒಂದೊಂದೇ. ಸೊ ನೋಡಿ, ಇದೆಲ್ಲದು ಅವ್ರಿಗೆ ತಂದಿರೋದು orders. ಇವಾಗ ನಾನು ವೀಡಿಯೋ ಮಾಡಿ ಅವ್ರಿಗೆ ಕೊರಿಯರ್ ಮಾಡಬೇಕು ಇದನ್ನೆಲ್ಲ. ಒಂದೊಂದೂ ನಾನು ವೇರ್ ಮಾಡಿ ತೋರಿಸ್ತೀನಿ ನಿಮಗೆ ಯಾವ ಥರ ಬಂದಿದೆ ಅಂತ. ಸೊ ಇದು ಫಸ್ಟ್ ಒನ್ನು. ಆ್ಯಕ್ಚುಲಿ ಇವರು 2 ಮಾಪ್ನ ಹಾಕಿಸಿ ಅಂತ ಹೇಳಿದರು, 1 ಮಾಪ್ ತಗೊಳ್ಳಿ ಅಂತ ಹೇಳಿದರು ಫಸ್ಟು. ಬಟ್ ಅಲ್ಲಿ ಹೋದ್ಮೇಲೆ 2 ಮಾಪ್ ಹಾಕಿಸಿ ಅಂತ ಅಂದರು. ಸೊ ಹಾಗಾಗಿ 2 ಹಾಕಿಸ್ದೆ. ಆ್ಯಕ್ಚುಲಿ ಇದು ನನ್ನ ಐಡಿಯಾ ಅಲ್ಲ, ಅವ್ರ ಐಡಿಯಾ. ಬಟ್ ಔಟ್ಕಮ್ ತುಂಬ ಚೆನ್ನಾಗಿ ಬಂತು. ಈ ಸರ ಅಂತೂ ತುಂಬ ಚೆನ್ನಾಗಿದೆ. ಟೀ ಶರ್ಟ್ ಹಾಕ್ದಾಗ ವೇರ್ ಮಾಡೋದಕ್ಕೂ ಸ್ಯಾರಿ ಹಾಕ್ದಾಗ ವೇರ್ ಮಾಡೋದಕ್ಕೂ ತುಂಬ ಡಿಫ್ರೆನ್ಸ್ ಇರುತ್ತೆ. ಅವಾಗ ಹಾಕಿದಾಗ ಸ್ಯಾರಿ ಹಾಕಿದಾಗೆಲ್ಲ ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ ಈ ಸರಗಳೆಲ್ಲ. ನೋಡಿ ಎಷ್ಟು ಬ್ಯೂಟಿಫುಲ್ಲಾಗಿ ಕಾಣಿಸ್ತಾ ಇದೆ ಅಂತ. ಇದು ಒಂದು ಹಾಕೊಂಡ್ರೆ ಸಾಕು, ಗ್ರ್ಯಾಂಡಾಗಿ ಕಾಣಿಸುತ್ತೆ. ಡಿಸೈನ್ ಬಂದು ಆನೆದು. ಸೊ ಎರಡೂ ಎಲಿಫೆಂಟ್ ಡಿಸೈನೇ ಹಾಕ್ಸಿದ್ದೀನಿ ಇವರಿಗೆ. ನಂಗಂತೂ ಈ ಚೈನ್ ತುಂಬಾ ಇಷ್ಟ ಆಯಿತು. ಒಂದು ಮಾಪ್ಗಿಂತ 2 ಮಾಪ್ ಹಾಕಿದ್ರೆ ಇಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂತ ಗೊತ್ತೇ ಇರಲಿಲ್ಲ. ಈ ಐಡಿಯಾ ನನಗಿರಲಿಲ್ಲ. ಆ ಟೀ ಶರ್ಟ್ ಮೇಲೆ ಯಾಕೋ ಅಷ್ಟು ಎತ್ ಕಾಣಿಸ್ತಾ ಇಲ್ವೇನೋ ಅಂತ ಅಂದ್ಬಿಟ್ಟು ಬೇರೆದನ್ನು ಹಾಕ್ಕೊಂಡೆ. ಆ್ಯಕ್ಚುಲಿ 3-4 ಚೇಂಜ್ ಮಾಡಿದ್ದೀನಿ, ಯಾವ್ದ್ರ ಮೇಲೆ ಚೆನ್ನಾಗಿ ಕಾಣಿಸುತ್ತೆ, ಯಾವ್ದ್ರ ಮೇಲೆ ಚೆನ್ನಾಗಿ ಕಾಣಿಸುತ್ತೆ ಅಂತ. ಇದರಲ್ಲಿ ಚೆನ್ನಾಗಿ ಕಾಣಿಸ್ತಾ ಇದೆ. ಸೊ ಇದು ಫಸ್ಟ್ ಒನ್. ಇದು 6.5 ಏನೋ ಗ್ರಾಮ್ಸ್ ಇದೆ, 6 6.5 ಗ್ರಾಮ್ಸ್ ಏನೋ ಇದೆ. ಎಲ್ಲರೂ ಕೇಳ್ತೀರಾ ಪ್ರೈಸ್ ಹೇಳಿ ಪ್ರೈಸ್ ಹೇಳಿ ಅಂತ. ಆ್ಯಕ್ಚುಲಿ ಪ್ರೈಸ್ ಒಂದೊಂದಕ್ಕೆ ಒಂದೊಂದು ಥರ ಡಿಪೆಂಡ್ ಇರುತ್ತೆ. ಸೊ ಹಂಗಾಗಿ ನಾನು ಹೇಳ್ತಾ ಇಲ್ಲ ಅಷ್ಟೇ. ಮತ್ತೆ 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 ಹೇಳಿದ್ರೂ ಕೇಳ್ತಾನೆ ಇರ್ತೀರ. ಸೊ ನೆಕ್ಸ್ಟ್ ಒಂದು ತೋರಿಸ್ತೀನಿ. ಈ ಬೀಡ್ಸ್ ಎಲ್ಲ ನಾನು ಯೂಸ್ ಮಾಡೋ ಬೀಡ್ಸ್ಗಳೆಲ್ಲ ಗೋಲ್ಡಿಗೆ ಯೂಸ್ ಮಾಡ್ತಾರಲ್ಲ ಆ ಥರ ಬೀಡ್ಸ್ಗಳನ್ನ ನಾನು ಯೂಸ್ ಮಾಡ್ತೀನಿ. ನಾರ್ಮಲಾಗಿ ಇನ್ನೂ ಮಿಂಚು ಮಿಂಚೋ ಥರದ್ದೆಲ್ಲ ಬರುತ್ತೆ, ನನಗದು ಇಷ್ಟ ಆಗಲ್ಲ ಅಂತ ಇದನ್ನು ಯೂಸ್ ಮಾಡ್ತೀನಿ. ಇದನ್ನ ಯೂಸ್ ಮಾಡಿದ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ ಈ ಥರ ಬೀಡ್ಸ್ ಯೂಸ್ ಮಾಡಿದ್ರೆ. ಸೊ ಹಾಗಾಗಿ ನೆಕ್ಸ್ಟ್ ಒಂದು ತೋರಿಸ್ತೀನಿ ಬನ್ನಿ. ಒಂದಕ್ಕಿಂತ ಒಂದು ಚೈನ್ಗಳು ಈ ಸಲ ತುಂಬ ಚೆನ್ನಾಗಿದೆ. ಇದು ನೆಕ್ಸ್ಟ್ ಒನ್ನು. ಇದು ಸ್ವಲ್ಪ ಯುನೀಕ್ ಆಗಿದೆ ಡಿಸೈನು.
ಏನಂದರೆ ಲಾಸ್ಟ್ ಟೈಮ್ ಎಲ್ಲ ನನಗೆ ಅಷ್ಟು ಗೊತ್ತಾಗ್ತಾ ಇರಲಿಲ್ಲ ಯಾವ ಥರ ಥ್ರೆಡ್ ಎಲ್ಲ ಹಾಕಿಸ್ಬೇಕು ಅಂತ. ಈ ಸಲ ಎಲ್ಲ ತುಂಬ ಚೆನ್ನಾಗಿರೋ ಥ್ರೆಡ್ಗಳನ್ನೆಲ್ಲನೂ ತಗೊಂಡು ಹಾಕ್ಸಿದ್ದೀನಿ. ಲಾಸ್ಟ್ ಟೈಮ್ ಫಸ್ಟ್ ಫಸ್ಟ್ ಯಾರಿಗೆ ಆದರೂ ಅಷ್ಟೇ ಅಲ್ವಾ, ಗೊತ್ತಾಗಲ್ವಲ್ಲ. ಸೊ ಹಾಗಾಗಿ ಯಾವ ಥರದಂದರೆ ರಿಮೂವ್ ಮಾಡೋ ಥರ ಇರುತ್ತಲ್ಲ, ಆ ಥರ ಹುಕ್ಸ್ಗಳನ್ನ ಹಾಕ್ಸಿದ್ದೆ ಲಾಸ್ಟ್ ಟೈಮು ನನ್ನ ಹತ್ರ ತರಿಸ್ಕೊಂಡವರಿಗೆ. ಬಟ್ ಈ ಸಲ ಹಾಗೇನೆ ಬಿಚ್ಚಕ್ಕಾಗಲ್ಲ ಆ ಥರದ್ದು ಹಾಕ್ಸಿದ್ದೀನಿ. ಇದಂತೂ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಗೊತ್ತಾ, ಸ್ಯಾರೀಸ್ ಎಲ್ಲ ಹಾಕಿದ್ರೆ ಇದ್ರ ಮೇಲೆ ಚೆನ್ನಾಗಿ ಕಾಣಿಸ್ತಿದ್ಯಾ? ಸೊ ಯಾವುದಾದ್ರೂ ದುಪ್ಪಟ್ಟ ತಗೊಬರ್ತೀನಿ ರೀ. ಸೊ ನೋಡಿ, ದುಪ್ಪಟ್ಟ ಇಟ್ಕೊಂಡು ತೋರಿಸ್ತಾ ಇದ್ದೀನಿ. ಇದು ಒಂಥರ ಡಿಫ್ರೆಂಟಾಗಿ ಸಖತ್ತಾಗಿ ಬಂದಿದೆ ಪ್ಯಾಟ್ರನ್ನು. ನಾವು ಸ್ಯಾರೀಸಿಗೆ ಹಾಕ್ದಾಗಲೇ ಗೊತ್ತಾಗೋದು ಲುಕ್ಕು. ನೋಡಿ, ಇವಾಗ ಸುಮ್ಮನೆ ಒಂದು ದುಪ್ಪಟ್ಟ ಹಾಕ್ಕೊಂಡಿದ್ದೀನಿ. ಸೊ ನೋಡಿ, ಈ ಥರ ಬರುತ್ತೆ. ನಂಗೆ ತುಂಬ ಇಷ್ಟ ಆಯ್ತು. ನೆಕ್ಸ್ಟ್ ಒಂದು ತೋರಿಸ್ತೀನಿ ಬನ್ನಿ. ನಿಮಗೆ ಯಾವ್ದು ಇಷ್ಟ ಆಯಿತು ಅಂತ ಕಮೆಂಟ್ ಮಾಡಿ. ಮತ್ತು ನಿಮಗೂ ಯಾರಿಗಾದ್ರೂ ಈ ಥರದ್ದು ಬೀಡ್ಸ್ ಬೇಕು, ನಾವು ಬೆಂಗಳೂರಲ್ಲಿಲ್ಲ, ಬೆಂಗಳೂರಿಗೆ ಬಂದು ತಗೊಳಕ್ಕಾಗಲ್ಲ ಅಂತ ಅಂದರೆ ನನಗೆ ಇನ್ಸ್ಟಾಗ್ರಾಮಲ್ಲಿ ಮೆಸೇಜ್ ಮಾಡಿ. ನೀವು ಬರೀ ಯೂಟ್ಯೂಬಲ್ಲಿ ಕಮೆಂಟ್ಸಲ್ಲಿ ಮಾಡಿದ್ರೆ ನನಗೆ ಗೊತ್ತಾಗಲ್ಲ, ನೀವು ಇನ್ಸ್ಟಾಗ್ರಾಮಲ್ಲಿ ಮೆಸೇಜ್ ಮಾಡಿದ್ರೆ ನನಗೆ ಗೊತ್ತಾಗತ್ತೆ. ಇನ್ಸ್ಟಾಗ್ರಾಮ್ ಯೂಸ್ ಮಾಡಿಲ್ಲ ಅಂತ ಅಂದರೆ ಫೇಸ್ಬುಕ್ಕಲ್ಲಾದರೂ ಮೆಸೇಜ್ ಮಾಡಿ, ಇಲ್ಲಾಂದರೆ ನಾನು ಒಂದು ನಂಬರ್ ಕೊಟ್ಟಿರ್ತೀನಿ ಡಿಸ್ಕ್ರಿಪ್ಷನಲ್ಲಿ, ಅದಕ್ಕೆ ಕಾಲ್ ಮಾಡಿ. ಇಲ್ಲ ಲಾಸ್ಟಲ್ಲಿ ನಾನು ಸ್ಕ್ರೀನ್ ಮೇಲೆ ಒಂದು ನಂಬರ್ ಹಾಕ್ತೀನಿ, ಅದಕ್ಕೆ ವಾಟ್ಸಪ್ ಮಾಡಿ. ಅದಕ್ಕೆ ಕಾಲ್ ಯಾವುದು ಬರಲ್ಲ, ಬರೀ ವಾಟ್ಸಪ್ ಅಷ್ಟೇ ಇರೋದು ಆ ನಂಬರಲ್ಲಿ. ಸೊ ಆ ನಂಬರ್ಗೆ ವಾಟ್ಸಪ್ ಮಾಡಿ, ನಾನು ನಿಮಗೆ ತಂದು ಕೊಡ್ತೀನಿ. ಒಂದೇ ಥರ ಗ್ರೀನು ಮೆರೂನು ಆ ಥರ ಮಾಡಿಸೋದ್ಕಿಂತ ಈ ಥರ ಸ್ವಲ್ಪ ಡಿಫ್ರೆಂಟಾಗಿ ಮಾಡಿಸಿದ್ರೆ ಎಲ್ಲದಕ್ಕೂ ಮ್ಯಾಚ್ ಆಗುತ್ತೆ. ನೀವು ಪರ್ಲ್ ಒಂದೇ ಮಾಡಿಸ್ಕೋಬೇಕು ಅಂತ ಇರ್ತೀರಾ, ಮೆರೂನ್ದು ಒಂದೇ ಮಾಡಿಸ್ಕೋಬೇಕು, ಗ್ರೀನ್ದು ಒಂದೇ ಮಾಡಿಸೋದ್ಕಿಂತ ಎಲ್ಲ ಮೆರೂನ್ ಮತ್ತು ಪರ್ಲ್ ಎರಡು ಇದರಲ್ಲೇ ಇದೆ. ಸೊ ಎರಡು ಒಂದರಲ್ಲೇ ಮಾಡಿಸ್ದಂಗೆ ಆಗುತ್ತೆ ಈ ಥರದ್ದು ಮಾಡಿಸ್ಕೊಂಡ್ರೆ. ತುಂಬ ಚೆನ್ನಾಗಿದೆ ಇದಂತೂ, ನಂಗೆ ತುಂಬ ಇಷ್ಟ ಆಯಿತು. ನೆಕ್ಸ್ಟ್ ಒಂದು ತೋರಿಸ್ತೀನಿ ಬನ್ನಿ. ಇದು ನೆಕ್ಸ್ಟ್ ಒನ್ನು ಲಕ್ಷ್ಮೀ ಡಿಸೈನ್ದು 3 ಮಾಪ್ಸ್ ಬಂದಿದೆ ಒಂದು ಸೈಡಿಗೆನೆ. ಇದು 3 ಲೈನ್ಸ್ ಬರುತ್ತೆ. ಸೊ ಇದು ಈ ಥರ ಕಾಣಿಸುತ್ತೆ. ಒಂದಕ್ಕಿಂತ ಒಂದು ತುಂಬಾ ಚೆನ್ನಾಗಿದೆ ಫ್ರೆಂಡ್ಸ್. ನೀವು ವಿಡಿಯೋದಲ್ಲಿ ನೋಡೋದಕ್ಕಿಂತ ಹಾಗೇನೆ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಗೊತ್ತಾ ಇದೆಲ್ಲ. ನನ್ನ ಸ್ಯಾರಿನೂ ಬಿಚ್ಚಾಕ್ತೆ, ಇದೇ ನನ್ನ ಸ್ಯಾರಿ ದುಪ್ಪಟ್ಟ. ನಿಮ್ಗೊಂದು ಐಡಿಯಾ ಬರುತ್ತೆ ಅಂತ ಹಿಂಗೆ ತೋರಿಸಿದಾಗ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಸೊ ಟೈಮ್ ಇಲ್ಲ, ನೆಕ್ಸ್ಟ್ ಒಂದು ತೋರಿಸ್ತೀನಿ. ಸೊ ಇದು ಕೂಡ ಸೇಮು, ಬಟ್ ಇದು ಮಾತ್ರ ಅದರಲ್ಲಿ ಲಕ್ಷ್ಮಿ ಇತ್ತಲ್ಲ, ಇದರಲ್ಲಿ ಪಿಕಾಕ್ ಇದೆ.
ಫುಲ್ ನಾನು ಇಲ್ಲಿವರೆಗೂ ಎಳ್ದಿದ್ದೀನಿ. ಎಷ್ಟುದ್ದ ಬೇಕು ಅಷ್ಟುದ್ದ ಮಾಡ್ಕೋಬೋದು ನೀವು. ಇದು ಬಂದು 3 ಲೇಯರ್ಸ್ದು. ನಾನು ಪ್ರತಿಯೊಬ್ಬರಿಗೂ ಕೂಡ ಮಾಪ್ ಡಿಸೈನ್ಸ್ ಆಗಲಿ ಒಬ್ಬೊಬ್ರಿಗೂ ಸೆಂಡ್ ಮಾಡಿ ಅವ್ರು ಸೆಲೆಕ್ಟ್ ಮಾಡಿದ್ಮೇಲೆ, ಆ್ಯಕ್ಚುಲಿ ಈ 3 ಲೇಯರ್ಸ್ ಸೆಲೆಕ್ಟ್ ಮಾಡಿದಾರಲ್ಲ ಅವರೆಲ್ಲ ಸಿಂಗಲ್ ಲೇಯರ್ ತಗೊಳ್ಳಿ ಅಂತ ಮುಂಚೆ ಹೇಳಿದ್ದಿದ್ದು. ಸೊ ಅಲ್ಲಿ ಹೋಗಿ ಪಿಕ್ ಕಳ್ಸಾದ್ಮೇಲೆ ಪಿಕ್ಕಲ್ಲಿ ಇದನ್ನು ಕಾಣಿಸಿ ಇದನ್ನು ತೋರಿಸಿ ಅಂತ ಹೇಳಿದರು. ಸೊ ಹಾಗಾಗಿ ಇದನ್ನು ತೋರಿಸ್ದಾಗ ಇದನ್ನು ಸೆಲೆಕ್ಟ್ ಮಾಡಿದ್ದು. ಮತ್ತು ಬೀಡ್ಸ್ ಕೂಡ ಅಷ್ಟೇ, ಒಂದೊಂದೂ ಬೀಡ್ಸ್ ಮೇಲೆ ಇಟ್ಟು ನಿಮಗೆ ಗ್ರೀನ್ ಕಲರ್ ಬೇಕಾ, ಮೆರೂನ್ ಕಲರ್, ಯಾವ ಕಲರ್ ಬೀಡ್ಸ್ ಬೇಕು ಅಂತ ಅವ್ರನ್ನೇ ಕೇಳಿ ಎಲ್ಲ ಕನ್ಫರ್ಮ್ ಆದಮೇಲೆ ಬೀಡ್ಸ್ನ ಇನ್ನೊಬ್ರ ಹತ್ರ ಪೋನ್ಸಿ ಇದನ್ನ ರೆಡಿ ಮಾಡಿಸಿರೋದು. ಸುಮ್ಮನೆ ನೀವು ಅಂದ್ಕೊಂಡಷ್ಟು ಈಸಿ ಎಲ್ಲ ಹೋಗಿ ತಗೊಂಡು ಬರೋದಲ್ಲ ಇದು. ಹೋಗಿ ಮಾಪ್ ಸೆಲೆಕ್ಷನ್ ಮಾಡಿ ಅವರು ಪ್ರತಿಯೊಬ್ಬರಿಗೂ ವಾಟ್ಸಪ್ಪಲ್ಲಿ ಫೋಟೋ ಕಳಿಸಿ ಅವರಿಗೆ ಎಲ್ಲ ಸೆಲೆಕ್ಷನ್ ಮಾಡಿಸಿ, ಒಂದೊಂದು ಸಲ ಫೋಟೋನೇ ತಕ್ಕೊಳ್ಳೋಂಗಿಲ್ಲ ಅಂತ ಅಂದಿರ್ತಾರೆ. ಸೊ ಕಷ್ಟಪಟ್ಟು ಫೋಟೋ ತೆಗೆದು ಕಳಿಸಿ ಬೀಡ್ಸ್ ಮೇಲೆ ಇಟ್ಟು ಅವ್ರ ಸೆಲೆಕ್ಷನ್ ಆದಮೇಲೆ ಮತ್ತೆ ಥ್ರೆಡ್ಡೆಲ್ಲನೂ ಒಂದು ಅಂಗಡೀಲಿ ತೊಗೊಂಡು ಎಲ್ಲನೂ ಒಂದೊಂದು ಒಂದೊಂದು ಕಡೆ ತಗೊಂಡು ಈ ಥರ ಔಟ್ಪುಟ್ ಬರ್ಸ್ಬೇಕು ಅಂದರೆ ತುಂಬ ಈಸಿ ಅಂತ ಅಂದ್ಕೋಬೇಡಿ ನೀವು, ತುಂಬ ಕಷ್ಟ. ನಾನು ಬೆಳಗ್ಗೆ 12 ಓ ಕ್ಲಾಕಿಗೇನೋ ಹೋಗಿದ್ದು ಚಿಕ್ಕಪೇಟೆಗೆ, ಬಂದಿದ್ದು 8:30. ನೀವೇ ಯೋಚನೆ ಮಾಡಿ ಎಷ್ಟೊತ್ತಾಯಿತು ಅಂತ. ನೆಕ್ಸ್ಟ್ ಬಂದು ಗ್ರೀನ್ ಕಲರು. ಇದು ಮಾಪ್ ಸ್ವಲ್ಪ ಡಿಫ್ರೆಂಟಾಗಿದೆ. ಬೇರೆ ಆನೆ ಡಿಸೈನಲ್ಲಿ ಬರೀ ಆನೆ ಇತ್ತು, ಇದರಲ್ಲಿ ಒಂದು ಲೈನ್ ಮಾತ್ರ ಚೇಂಜ್ ಇದೆ. ಸೊ ಅವ್ರ ಫೋಟೋ ಕಳಿಸ್ತೀನಲ್ಲ, ಅವಾಗ ಅವ್ರು ಸೆಲೆಕ್ಷನ್ ಮಾಡ್ಕೋತಾರಲ್ಲ, ಅವಾಗ ಅವರು ನನ್ನ ಈ ಕಸ್ಟಮರು ಇದನ್ನು ಸೆಲೆಕ್ಟ್ ಮಾಡ್ಕೊಂಡ್ರು. ಈ ಕೂದಲು ಬೇರೆ ಸಿಗಾಕೊಳ್ಳುತ್ತೆ. ಸೊ ಇದು ಕೂಡ ಅಷ್ಟೇ ಗ್ರ್ಯಾಂಡಾಗಿದೆ. ಅವ್ರು ಆ್ಯಕ್ಚುಲಿ ಇದು ಬೇಡ ಅಂತ ಅಂತಾಯಿದ್ರು. ಇದು 8 ಗ್ರಾಮ್ ಏನೋ ಇದೆ. ಸೊ ಅದಕ್ಕೆ 8 ಗ್ರಾಮು ಬೀಡ್ಸ್ ಎಲ್ಲ ತಡೆಯುತ್ತಾ ಅಂತ ನಾನಿಲ್ಲ, ತುಂಬ ಗ್ರ್ಯಾಂಡಾಗಿ ಕಾಣಿಸುತ್ತೆ ಇದು ತಗೊಳ್ಳಿ ಅಂತ ಅಂದ್ಬಿಟ್ಟು ಇದನ್ನು ತಗೊಂಡಿದ್ದು ಅವರಿಗೆ. ನೋಡಿ, ಇದನ್ನೆಲ್ಲ ಸಿಂಪಲ್ ಸ್ಯಾರಿಗೂ ಹಾಕ್ಬೋದು ನೀವು, ಮತ್ತು ಬೇರೆದು ಯಾವ್ದಾದ್ರು jewelry ಹಾಕಿ ನೆಕ್ಲೆಸ್ ಹಾಕ್ಬಿಟ್ಟು ಇದನ್ನು ಹಾಕಿದ್ರೆ ಗ್ರ್ಯಾಂಡ್ ಲುಕ್ಕು ಬರುತ್ತೆ. ಸಿಂಪಲ್ ಸ್ಯಾರಿಗೂ ಹಾಕ್ಬೋದು, ದೊಡ್ಡದಕ್ಕೂ ಹಾಕ್ಬೋದು. ನೋಡಿ ಎಷ್ಟು ಚೆನ್ನಾಗಿದೆ. ನೆಕ್ಸ್ಟ್ ಒಂದು ತೋರಿಸ್ತೀನಿ.
ಇದೆರಡನ್ನೂ ಕೂಡ ಒಬ್ಬರೇ ಆರ್ಡರ್ ಮಾಡಿರೋದು. ನಾನು ಆವಾಗಲೇ ಆನೆದು ಹಾಕಿದ್ನಲ್ಲ, ಡಬಲ್ ಹಾಕಿದ್ನಲ್ಲ, ಇಲ್ಲೊಂದು ಮಾಪ್ ಇಲ್ಲೊಂದು ಮಾಪು, ಅದೇ ಥರನೇ ಇದು. ಸೊ ಆನೆದು ಒಂದಕ್ಕೆ ಇದಕ್ಕೆ 4 ಲೇಯರ್ ಬರುತ್ತೆ. ಇಲ್ಲಿ ಈ ಥರ 4 ಲೇಯರ್ ಬರುತ್ತೆ. ಆಮೇಲೆ ಲಕ್ಷ್ಮೀದು ಒಂದು, ಲಕ್ಷ್ಮಿ ಅಲ್ವಾ ಇದು? ಹ್ಞೂ, ಲಕ್ಷ್ಮೀದು 3 ಲೈನ್ಸಿಂದ ಒಂದು. ಇದೆರಡೂ ಒಬ್ಬರೇ ಆರ್ಡರ್ ಕೊಟ್ಟಿದ್ರು. ಸೊ ಸ್ಟಾರ್ಟಿಂಗ್ ನನ್ನ ಹತ್ರ ಒಂದು ಗ್ರೀನ್ದು ತೋರಿಸಿದ್ನಲ್ಲ, ಸೇಮ್ ಆ ಥರದ್ದು ಇದು. ನಾನು ಮಂತ್ರಾಲಯಕ್ಕೆ ಹೋದಾಗ ಹಾಕಿದ್ನಲ್ಲ ಆ ಥರ, ಅದು ಕೂಡ 3 ಲೈನ್ಸ್ದೆ. ಸಿಂಪಲ್ಲಾಗಿ ಚೆನ್ನಾಗಿ ಕಾಣಿಸುತ್ತೆ ಇದು. ಆ್ಯಕ್ಚುಲಿ ಅವರು ಈ ಥರದ್ದು ಒಂದು ಕಡೆಗೆ ಹಾಕಿಸಿ ಸಾಕು ಅಂತ ಹೇಳಿದರು. ಇದು ತುಂಬ ಸಿಂಪಲ್ ಆಗಿಬಿಡುತ್ತೆ, ಒಂದು ಕಡೆಗೆ ಹಾಕಿಸಿ ಈ ಕಡೆ ಪ್ಲೇನ್ ಬಿಟ್ಟರೆ. ಸೊ ಹಾಗಾಗಿ ಎರಡೂ ಹಾಕಿಸ್ಬಿಡಿ ಅಂತ ಹೇಳಿದೆ. ಸೊ ಹಂಗಾಗಿ ಅವ್ರು ಎರಡೂ ತೊಗೊಂಡ್ರು. ಆ್ಯಕ್ಚುಲಿ ನಾನು ಈ ಸಲ ಈ ಥರ ಆನೆದನ್ನ ಆರ್ಡರ್ ಕೊಟ್ಟು ಮಾಡಿಸಿದ್ದು, ನನಗೆ ಕೇಳ್ತಾ ಇದ್ರಲ್ಲ ಅವರಿಗೋಸ್ಕರ, ಅಂದರೆ ನನ್ನ ಕಸ್ಟಮರ್ಸಿಗೋಸ್ಕರ ನಾನು ಅವ್ರ ಹತ್ರ ಈ ಥರದ್ದೇ ಬೇಕು ಅಂತ ಅಂದ್ಬಿಟ್ಟು ಆರ್ಡರ್ ಕೊಟ್ಟು ಮಾಡಿಸಿದ್ದು. ಅವರು ಅದನ್ನು ರೆಡಿ ಮಾಡಬೇಕಾದ್ರೂ ಕೂಡ ಒಂದೊಂದು ಸಲನೂ ನನಗೆ ಫೋಟೋ ಕಳಿಸಿದ್ರು, ನೋಡಿ ರೆಡಿ ಆಗ್ತಾಯಿದೆ ಅಂತ ಅಂದ್ಬಿಟ್ಟು. ಇದಂತೂ ಸಖತ್ತು ಗ್ರ್ಯಾಂಡಾಗಿ ಕಾಣಿಸುತ್ತೆ. ಏನು ಗೊತ್ತಾ, ಇವಾಗ ಹೆಂಗಾಗತ್ತೆ ಅಂದರೆ ಗ್ರೀನ್ ತಗೊಂಡಿರ್ತಾರಲ್ಲ ಅವರಿಗೆ, ಅವು ಮೆರೂನ್ ತಗೋಬೇಕಿತ್ತೇನೋ ಅಂತ ಅನ್ಸೋ ಫೀಲು, ಮೆರೂನ್ ತಗೊಂಡಿದ್ದವರಿಗೆ ಗ್ರೀನ್ ತಗೋಬೇಕಿತ್ತೇನೋ ಅಂತ ಫೀಲ್ ಅನಿಸ್ತಾ ಇರುತ್ತೋ ಏನೋ, ನಂಗೆ ಗೊತ್ತಿಲ್ಲ, ಹಂಗೆ ಅನ್ಸ್ಬೋದೇನೋ ಅಂತ ನಾನು ಅಂದ್ಕೊಂಡಿದ್ದೀನಿ. ಮೆರೂನ್ ಏನು ಗೊತ್ತಾ, ಸ್ವಲ್ಪ ಹೈಲೈಟಾಗಿ ಕಾಣಿಸುತ್ತೆ ಗ್ರೀನ್ಗಿಂತ, ಹಂಗಾಗಿ ಅನ್ಕೋತಾ ಇದ್ದೀನಿ. ಹಂಗೆ ಅನ್ಸ್ದಾಗ ಏನು ಮಾಡಿ ಗೊತ್ತಾ, ಎರಡೂ ಒಂದೊಂದು ತಗೊಂಡಿಟ್ಕೊಂಡ್ರೆ ಆ ಥರ ಎಲ್ಲ ಅನ್ಸಲ್ಲ. ಸೊ ಇವಾಗ ನಂದು ಕಸ್ಟಮರ್ ಇದನ್ನು ತೊಗೊಂಡಿದ್ದಾರಲ್ಲ, ಅವ್ರು ಇದೊಂದು ತೊಗೊಂಡಿದ್ದಾರೆ, ಗ್ರೀನ್ದು ಒಂದು ಮಾಡಿಸ್ಕೊಂಡಿದ್ದಾರೆ. ಸೊ ಹಂಗಾಗಿ ಅವರಿಗೆಲ್ಲ ಅನ್ಸಲ್ಲ, ಒಂದೊಂದು ತೊಗೊಂಡಿರ್ತಾರಲ್ಲ ಅವ್ರಿಗೆ ಹಂಗೆ ಅನ್ಸುತ್ತೆ. ಇದು ತುಂಬ ಅಂದರೆ ತುಂಬ ಗ್ರ್ಯಾಂಡಾಗಿ ಕಾಣಿಸುತ್ತೆ. ನನ್ನ ಸೀರೆ ಎಲ್ಲೋಯ್ತು ನೋಡಿ, ಈ ಥರ ಕಾಣಿಸುತ್ತೆ. ನೆಕ್ಸ್ಟ್ ಒಂದು ತೋರಿಸ್ತೀನಿ. ಆ್ಯಕ್ಚುಲಿ ನೆಕ್ಸ್ಟ್ ಎರಡು ಸೇಮೇ ಇದೆ. ಸೊ ಹಂಗಾಗಿ ಅದನ್ನೆಲ್ಲ ಮತ್ತೆ ಹಾಕೋದು ಯಾರು. ಸೊ ನೋಡಿ, ಇದು ಸೇಮೇ, ಈಗ ಹಾಕಿದ್ದೀನಲ್ಲ ಅದೇ, ಇದು ಕೂಡ ಸೇಮ್. ಈ ಥರದ್ದನ್ನೇ ಎಷ್ಟು ಜನ ಮಾಡಿಸಿದ್ದಾರೆ ಗೊತ್ತಾ? ಮತ್ತು ನಾನು ಆವಾಗಲೇ ಒಂದು ತೋರಿಸಿದ್ನಲ್ಲ, ಸೊ ಇನ್ನೊಬ್ಬರು 3 ಆರ್ಡರ್ ಕೊಟ್ಟಿದ್ದಾರೆ.
ಸೊ ಲಕ್ಷ್ಮೀದು ಒಂದು, ಈ ಥರದ್ದು ಲಕ್ಷ್ಮೀದೊಂದು, ಮತ್ತು ಈ ಥರದ್ದು 3 ಲೇಯರ್ಸ್ದು ಗ್ರೀನ್ದೊಂದು, ಮತ್ತು 4 ಲೈನ್ಸಲ್ಲಿ ಮತ್ತೆ ಈ ಥರದ್ದು ಆನೆದು ಇದು ಮೂರು ಒಬ್ರದ್ದೇ ಕಸ್ಟಮರ್ದು ಆರ್ಡರು. ಸೊ ಈ ಥರದ್ದನ್ನೇ ಒಂದು 8 ಪೀಸ್ ಇದ್ದಾವೆ ಈ ಥರದ್ದು ಸೇಮ್ ಆನೆದು. ಸೊ ಎಲ್ಲನೂ ಏನು ತೋರ್ಸೋದು, ಎಲ್ಲ ಸೇಮ್ ಅಲ್ವಾ, ಹಾಗಾಗಿ ಒಂದು ಹಾಕೊಂಡು ತೋರ್ಸೋಣ ಸಾಕು ಅಂತ ತೋರಿಸ್ತಾ ಇದ್ದೀನಿ. ನೋಡಿ, ಎಲ್ಲನೂ ಒಟ್ಟಿಗೆ ಇಟ್ಟಿದ್ದೀನಿ. ಏನು ಸಖತ್ತಾಗಿ ಕಾಣಿಸ್ತಾ ಇದೆ ಗೊತ್ತಾ ಎಲ್ಲನೂ. ಆ್ಯಕ್ಚುಲಿ ಈ ಥರ ವೀಡಿಯೋ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಆಲ್ರೆಡಿ ಒಂದು 4 ನಂದು ಪ್ಯಾಕೇ ಮಾಡಿಬಿಟ್ಟಿದ್ದಾರೆ. ಸೊ ಅದನ್ನೆಲ್ಲ ಮತ್ತೆ ಬಿಚ್ಚೋಕ್ಕಾಗಲ್ಲ ಅಂತ ಎಷ್ಟಿದೆ ಅಷ್ಟನ್ನು ಮಾತ್ರ ಮಾಡ್ತಾಯಿದ್ದೀನಿ. ನೋಡಿ, ಒಂದಕ್ಕಿಂತ ಒಂದು ಎಷ್ಟು ಬ್ಯೂಟಿಫುಲ್ಲಾಗಿ ಕಾಣಿಸ್ತಾ ಇದೆ ಅಂತ. ಇದು ಆನೆ ನೋಡಿ ಎಷ್ಟು ನೀಟಾಗಿ ಬಂದಿದೆ ಫಿನಿಶಿಂಗು ಅಂತ. ನೋಡಿ, ಈ ಮಾಪಿಗೆ ಇಲ್ಲೊಂದು ಲೈನ್ ಇದೆಯಲ್ಲ, ಇದರಲ್ಲಿ ಒಂದು ಎಕ್ಸ್ಟ್ರಾ ಇದೆ ಇದರಲ್ಲಿ ಮತ್ತು ಇಲ್ಲೊಂದು ಇದೆಯಲ್ಲ, ಇದರಲ್ಲಿ ಒಂದು ಲೈನ್ ಎಕ್ಸ್ಟ್ರಾ ಇದೆ. 1 ಗ್ರಾಮ್ ಏನೋ, 1.5 ಗ್ರಾಮು 2 ಗ್ರಾಮು ಏನೋ ಜಾಸ್ತಿ ಇದೆ ಅದು. ಈ ಥರದ್ದು ಬಂದು ಇದೆಲ್ಲ 15-16 ಗ್ರಾಮ್ ಇದೆ ಇದು, ಮತ್ತು ಇದು 15-16 ಗ್ರಾಮ್ ಏನೋ ಇದೆ. ಇದು 6 ಗ್ರಾಮ್ ಏನೋ. ಇದು ಎಲ್ಲ ಅಷ್ಟೇ 6-6.5 ಗ್ರಾಮ್ಸ್ ಇದೆ ಇದೆಲ್ಲ. ಸೊ ಒಂದಕ್ಕಿಂತ ಒಂದು ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಇವಾಗ ಎಲ್ಲನೂ ಪ್ಯಾಕಿಂಗ್ ಮಾಡ್ತಾ ಇದ್ದಾರೆ ನಂದೀಪು. ಆ್ಯಕ್ಚುಲಿ ಬರೀ ಕವರಲ್ಲಿ ಕಳ್ಸೋದು ಅಂತ ಅಂದ್ಕೊಂಡಿದ್ದೆ, ನಂದು ಬೇಡ, ಆ ಥರ ಕವರಲ್ಲಿ ಕಳ್ಸಿದ್ರೆ ಅದು ಪ್ರೆಸ್ ಆದಂಗಾದರೆ ಕೊರಿಯರ್ ಹೋಗಬೇಕಾದ್ರೆ ಅಂದ್ಬಿಟ್ಟು ಈ ಥರ ಬಾಕ್ಸ್ಗಳನ್ನ ಸುಮಾರು ಕಡೆ ಕೇಳಿ ಹುಡುಕಿ ತೊಗೊಂಡು ಬಂದರು. ಪಾಪ ಆಫೀಸಿಂದ ಬಂದು ನನಗೆ ಹೆಲ್ಪ್ ಮಾಡ್ತಾಯಿದ್ದಾರೆ. ಪ್ರತಿಯೊಂದನ್ನು ಈ ಥರ ಕೊರಿಯರ್ ಎಲ್ಲ ಪ್ಯಾಕ್ ಮಾಡೋದು ನಮ್ಮ ಮನೇಲಿ ನಂದೀಪೆ, ನಾನೇನು ತಲೆ ಕೆಡಿಸ್ಕೊಳ್ಳಲ್ಲ. ಅಡ್ರೆಸ್ ಎಲ್ಲನೂ ಕೊಡ್ತೀನಿ, ಬಟ್ ಎಲ್ಲನೂ ಪ್ಯಾಕ್ ಮಾಡಿ ಅಡ್ರೆಸ್ ಬರೆದು ಎಲ್ಲನೂ ಅವರೇ ಮಾಡ್ತಾರೆ. ಸೊ ತೋರಿಸಿದ್ನಲ್ಲ, ನಿಮ್ಗೆ ಯಾವ್ದು ಇಷ್ಟ ಆಯಿತು ಅಂತ ಕಮೆಂಟ್ ಮಾಡಿ. ನಿಮಗೂ ಯಾರಿಗಾದ್ರೂ ಬೇಕು ಅಂತ ಅಂದರೆ ನನಗೆ ಇನ್ಸ್ಟಾಗ್ರಾಮಲ್ಲಿ ಮೆಸೇಜ್ ಮಾಡಿ. ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ಇನ್ಸ್ಟಾಗ್ರಾಮಲ್ಲಿ ಮೆಸೇಜ್ ಮಾಡಿ. ಇಲ್ಲ ಅಂದರೆ ಸ್ಕ್ರೀನ್ ಮೇಲೆ ಒಂದು ನಂಬರ್ ಬರ್ತಾ ಇದೆ, ಇದಕ್ಕೆ ನನಗೆ ವಾಟ್ಸಪ್ ಮಾಡಿ. ವಾಟ್ಸಪ್ ಅಷ್ಟೇ, ಕಾಲ್ ಮಾತ್ರ ಮಾಡಬೇಡಿ. ಅದರಲ್ಲಿ ಕಾಲ್ ಮಾಡಿದ್ರು ನೀವು ಬರೋದು ಇಲ್ಲ, ಅದರಲ್ಲಿ ವಾಟ್ಸಪ್ ಮಾತ್ರ ಇರೋದು. ಸೊ ಅದರಲ್ಲಿ ಏನಾದ್ರು ವಾಟ್ಸಪ್ಪಲ್ಲಿ ನಾನು ರಿಪ್ಲೈ ಮಾಡಲಿಲ್ಲ ಅಂತ ಅಂದರೆ ಅದು ಒಂದು ಸ್ವಲ್ಪ ಪ್ರಾಬ್ಲಮ್ ಇದೆ, ಸ್ವಿಚ್ ಆಫ್ ಆಗ್ತಾ ಇರುತ್ತೆ ಫೋನು. ಸೊ ಹಾಗಾಗಿ ಅದರಲ್ಲಿ ವಾಟ್ಸಪ್ಪಲ್ಲಿ ರಿಪ್ಲೈ ಮಾಡಲಿಲ್ಲ ಅಂತಂದರೆ ಪ್ರಿಫರೆನ್ಸ್ ನಾನು ಹೇಳ್ತಾ ಇರೋದು, ಫಸ್ಟ್ ನನಗೆ ಇನ್ಸ್ಟಾಗ್ರಾಮಲ್ಲಿ ಮೆಸೇಜ್ ಮಾಡಿ, ನಾನು ಅದರಲ್ಲಿ ರಿಪ್ಲೈ ಮಾಡೇ ಮಾಡ್ತೀನಿ. ಸೊ ಇದು ಸುಮ್ಮನೆ, ಈ ನಂಬರ್ ಸುಮ್ಮನೆ ಅದಕ್ಕೆ ಮಾಡಿ ನಾನು ನೋಡ್ತೀನಿ, ಅಕಸ್ಮಾತ್ ಆ ಫೋನ್ ಏನಾದರೂ ಹಾಳಾಗ್ಬಿಟ್ರೆ ಅಂತ ಅಂದ್ಬಿಟ್ಟು ಹೇಳ್ತಾ ಇದ್ದೀನಿ. ಆಲ್ಮೋಸ್ಟ್ ನೋಡ್ತಾ ಇರ್ತೀನಿ ಅವಾಗವಾಗ, ಸ್ವಿಚ್ ಆಫ್ ಆಗದೆ ಇರೋ ಥರ ನೋಡ್ಕೊತೀನಿ. ಸೊ ಈ ನಂಬರಿಗೆ ವಾಟ್ಸಪ್ ಮಾಡಿ. ಮತ್ತೆ ಹೇಳ್ತಾ ಇದ್ದೀನಿ, ಕಾಲ್ ಮಾಡಬೇಡಿ, ಅದರಲ್ಲಿ ಕಾಲ್ ಬರಲ್ಲ. ಸೊ ಇದಿಷ್ಟು ಇವತ್ತಿನ orders. ನಿಮ್ಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ನಿಮ್ಗೆ ಯಾರಿಗಾದ್ರೂ ಬೇಕು ಅಂದರೆ ನಾನು ತಂದು ಕೊಡ್ತೀನಿ. ಏನಪ್ಪ ಅಂತಂದರೆ ಒಂದು ಆರ್ಡರ್ ಬಂದಾಗ ನಂಗೆ ಹೋಗೋಕ್ಕಾಗಲ್ಲ, ಒಂದು 10 ಆರ್ಡರ್ ಬಂದರೆ ನಾನು ಒಟ್ಟಿಗೆ ಹೋಗಿ ತಗೊಬಂದು ಕೊಡ್ಬೋದು. ಸೊ ಇದಾಗಿತ್ತು ಇವತ್ತಿನ ವ್ಲಾಗ್. ಮತ್ತೊಂದು ವ್ಲಾಗಲ್ಲಿ ನಾನು ನಿಮಗೆ ಸಿಗ್ತೀನಿ. Thank you so much for watching this video. Love you all. Tata, bye.